ಸಿಂಗಲ್ ಲೈಫ್ ಬಗ್ಗೆ ಏನಾದರೂ, I mean single ಆಗಿರೋದು ಬೆಸ್ಟಾ ಹೇಗೆ ಅಂತ?
ಸಿಂಗಲ್ ಆಗಿರೋರ್ಗೆ ಅಂದ್ರೆ ಮದ್ವೆನೇ ಆಗದೆ ಇರೋರ್ಗೆ ನೀವು ಎಷ್ಟೇ ಹೇಳಿದ್ರು ಅವ್ರಿಗೆ ತಲೆಗೆ ಹೋಗಲ್ಲ.
ಹ್ಮ್
ಇಲ್ಲ ಮದುವೆ ಮದುವೆ ಆಗಿರೋ ಹಾಗೆ ಆಗ್ತಾರೆ, ಅವ್ರನ್ನ ಯಾರು ತಡೆಯಕ್ ಆಗಲ್ಲ.
ಮದ್ವೆ ಆಗದೆ ಇರೋರ್ಗೆ ಆಗ್ಬೇಕು ಅಂತ. ಹಾ
ಸೊ ಅಂದ್ರೆ ಏನಂತ ಹೇಳಿದ್ರೆ, ಹೇಗಿರ್ಬೇಕು ಅಂದ್ರೆ ಲೈಫ್ ಪಾರ್ಟ್ನರ್ ಚೂಸ್ ಮಾಡ್ತಿರೋರು ಒಬ್ರಿಗೊಬ್ರು ಸಪೋರ್ಟ್ ಅಂದ್ರೆ ಇರ್ಬೇಕು. ಅಂದ್ರೆ ಇಬ್ರು ಗಂಡನೂ ನಾನು ಸಾಧನೆ ಮಾಡ್ಬೇಕು, ಹೆಂಡ್ತಿ ನಾನು ಸಾಧನೆ ಮಾಡ್ಬೇಕು ಅಂತ ಇಬ್ರಿಗೂ ಮೈಂಡಲ್ಲಿ ಇದ್ದಾಗ ಅವಾಗ ಒಂದ್ ಸ್ವಲ್ಪ it's very hard.
ಹ್ಮ್
ಅಂದ್ರೆ ಸಾಧನೆ ಮಾಡೋರ್ಗೆ ಯಾರು ತಪ್ಸಕ್ಕಾಗಲ್ಲ. ಇವಾಗ ನಿಮ್ಗೂ ಸಾಧನೆ ಮಾಡ್ಬೇಕಾಗಿರುತ್ತೆ, ನಿಮ್ ಗಂಡಂಗೂ ಸಾಧನೆ ಮಾಡ್ಬೇಕಾಗಿರುತ್ತೆ.
ಹೌದು,
ಸೊ ಅವಾಗ ಏನ್ ಮಾಡೋಕ್ಕಾಗುತ್ತೆ, ನಿಮ್ ಗಂಡ ನಿಮ್ಗೆ ಹೇಳೋ ನೀನ್ ಬೇಡ ನಿನ್ ಮನೇಲಿರು ಅಂತ ಹೇಳಕ್ಕಾಗಲ್ಲ. ಇಲ್ಲ ನೀವು ನಿಮ್ ಗಂಡಗೆ ನೀನು ಬೇಡ ನೀನ್ ಮನೇಲಿರು ಅಂತ ಹೇಳಕ್ಕಾಗಲ್ಲ. So it's like that. So couples ಹೆಂಗಿರ್ಬೇಕು ಅಂತ ಹೇಳಿದ್ರೆ, ಇವಾಗ ಒಬ್ಬ ಗಂಡ ಏನೋ ಸಾಧನೆ ಮಾಡೋಕ್ಕೆ ಹೊರಟಿದ್ದಾನೆ, ಸಪೋರ್ಟ್ ಹೋಗ್ತಿದ್ದಾನೆ ಅಂದಾಗ ಹೆಂಡತಿ she should be like, ನೀನ್ ಮಾಡು, ನಾನು ನಿಂಗೆ ಸಪೋರ್ಟ್ ಮಾಡ್ತೀನಿ ಅನ್ನೋ ಥರ ಹೇಳೋ ಥರ ಹಂಗಿರ್ಬೇಕು.
ಸಪೋರ್ಟ್ ಮಾಡಿ.
ಅದೇ ಉಲ್ಟಾ, ಇಲ್ಲ ಹೆಂಡತಿ ನಾನು ಸಾಧನೆ ಮಾಡಬೇಕು ಅಂತ ಹೋದಾಗ ಗಂಡ ನೀನು ಮಾಡು ನಾನು ಸಪೋರ್ಟ್ ಮಾಡ್ತೀನಿ ಅಂತ ಆ ಥರ ಇರಬೇಕು. ಹಂಗಿದ್ದಾಗ it will be beautiful.
ಮುಂದಿನ ದಿನಗಳಲ್ಲಿ ಯಾವ್ದಾರ ಸಪೋರ್ಟ್ ಮಾಡೋರು ಬಂದರೆ ಅಕ್ಸೆಪ್ಟ್ ಮಾಡ್ತೀರಾ ಸರ್ ಹೇಗೆ? Sorry for this question. ಮುಂದಿನ ದಿನಗಳಲ್ಲಿ ಆ ಥರ ಏನಾದ್ರು ಸಪೋರ್ಟ್ ಮಾಡೋರು ಬಂದರೆ ಏನೇ ಆದರೂ
ತುಂಬಾ ಜನ ಬರ್ತಾ ಇದ್ದಲ್ಲ ಸಪೋರ್ಟ್.
ಸಪೋರ್ಟ್ ಅಂದ್ರೆ sir as a life partner ಆಗಿ.
ಇಲ್ಲಮ್ಮ, ಅಷ್ಟು ಇವಾಗ ನನ್ಗೆ ಆ ಝೋನಲ್ಲಿ ಇಲ್ಲ, ನನ್ಗೆ ಅದು ಆಸೆ.
ಹಂಗೆ ನೋಡ್ರೆ ಹೆಣ್ಮಕ್ಳೆಲ್ಲ ಖುಷಿ ಆಗ್ಬಿಡ್ತಾರೆ ಸರ್ ನೀವು ಸಿಂಗಲ್ ಆಗಿರ್ತೀರಾ ಅಂತಂದ್ರೆ.
ಏ
ಬಟ್ ಸ್ಟಿಲ್ ಎಲ್ಲೋ ಗಂಡ್ ಮಕ್ಳಿಗೆ ನಮ್ chandan shetty ಅವ್ರ ಮದುವೆ ಆಗಿ ಚೆನ್ನಾಗಿರ್ಬೇಕು ಅನ್ನೋದಿರುತ್ತೆ. ಹೆಣ್ಮಕ್ಳೆಲ್ಲ ಖುಷಿ ಪಡ್ತಾರೆ, ಓಕೆ chandan shetty ಸಿಂಗಲ್ ಆಗೇ ಇರ್ತಾರೆ, ನಮ್ ಕಾಲೇಜ್ ಬಂದ್ರೆ ನಾವು ಕಾಳು ಹಾಕ್ಬೋದು ಅಂತ.
ಹೌದಾ, ಚೆನ್ನಾಗಿದೆ ಅಲ್ಲ ಒಂಥರ ಇದು.
ಹೇಗೆ ಸರ್ ಮುಂದಿನ ತಿಂಗಳ ಮನೆ ಅಕ್ಸೆಪ್ಟ್ ಮಾಡ್ತೀರಾ ಹೇಗೆ?
ಇಲ್ಲ, ಅವಾಗ ಬಂದ್ರೆ ನಿಮ್ಗೆ ಹೇಳ್ತೀನಿ ಬಿಡಿ. ಮತ್ತೆ
ಓಕೆ ಸರ್. ಅದೇ ಸರ್, ಈ ಮೂವಿಯಲ್ಲಿ ಸಾಂಗ್ ನಾವು ಮಿಲಿಯನ್ ಗಟ್ಟಲೆ ವ್ಯೂಸ್ ಹೋಗಿದೆ, ಯಾವ್ದಾದ್ರು ಒಂದು ಜಲಕ್ಕಿಲ್ ಹಾಡ್ಬೋದಾ ಅಂತ?
ಯಾವ್ದ್ರದ್ದು
ಹ್ಮ್, ಈ ಮೂವಿ ಇದೆ ವಿದ್ಯಾರ್ಥಿ ವಿದ್ಯಾರ್ಥಿ ಯಾ ಎಸ್ ಎಸ್ chandan shetty ಅವ್ರ ಕೈಲಿ ಒಂದು ಹಾಡನ್ನ ಹಾಡ್ಸೋಣ ಈಗ.
ಈ ಮೂವಿದ? ಗೆದ್ರೂನು ಮರೆಯೋದಿಲ್ಲ, ಸೋತ್ರೋನು ಸುಮ್ಮನಿರಲ್ಲ, ಮಾಡೋದಿಲ್ಲ, ಮೇಲೆ ಹಿಂಸೆಯನ್ನ.
Ready? Yes,
ಗೆದ್ರೂನು ಮರೆಯೋದಿಲ್ಲ, ಸೋತ್ರೂನು ಸುಮ್ನಿರಲ್ಲ, ಮಿಸ್ ಅಂತೂ ಮಾಡೋದಿಲ್ಲ, ಮಾಡ್ತೀವಿ ನಾವು ಪಾಡೆ. ಸಿಕ್ಕಿದ ಮೇಲೆ ಫ್ರೆಂಡ್ಸೇ ಎಲ್ಲ, ಇಲ್ಲಿ ಯಾರು ಬೇರೆಯವರಿಲ್ಲ, ಟೇಬಲ್ಗೂನು ಟೈಮ್ ಆಗ್ತೈತೆ, ಸ್ಟಾರ್ಟ್ ಮಾಡು ಪಾಡೆ.
super super sir.
Thank you, thank you.
And ಅದು ಕೂಡ ತುಂಬ ರೀಚ್ ಆಗಿದೆ ಅಲ್ವಾ ಸರ್, ಮಿಲಿಯನ್ ಗಟ್ಟಲೆ ಹೋಗಿದೆ.
Correct, ಹೌದು ಹೌದು ಹೌದು.
Okay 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 next question sir.
ಹ್ಞೂ,
ಈಗಿನ ಇತ್ತೀಚಿನ ದಿನಗಳಲ್ಲಿ ಸಿನಿಮಾಗೆ ಥಿಯೇಟ್ರಿಗೆ ಹೋಗಿ ನೋಡೋರು ಕಮ್ಮಿ ಆಗಿದೆ. ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡೋರು ಕೆಲವೊಂದು ಸೋಷಿಯಲ್ ನೆಟ್ಫ್ಲಿಕ್ಸ್ ಅಲ್ಲಿ ನೋಡೋರು ಜಾಸ್ತಿ ಆಗಿದ್ದಾರೆ. ಎಲ್ಲೋ ಒಂದು ಕಡೆ ಕತೆ ಚೆನ್ನಾಗಿಲ್ವಾ ಅಥವಾ ಜನ ಬರ್ತಿಲ್ವಾ ಹೇಗೆ ಜನಕ್ಕೆ? ಟೇ
ನಾನು ಸೇಮ್ ಕ್ವಶನ್ ನನ್ನ ಬ್ರಾಡ್ಕಾಸ್ಟ್ ಗ್ರೂಪಲ್ಲಿ ಹಾಕಿದ್ದೆ ನಾನು. ಅದರಲ್ಲಿ ನೋಡಿದ ರೆಸ್ಪಾನ್ಸ್ ಪ್ರಕಾರ ನಾನು ಹೇಳ್ತೀನಿ. ಅದರಲ್ಲಿ ಹೇಳ್ತಿರೋದಿಷ್ಟೇ, ನಮಗೆ ಕತೆಗಳಷ್ಟೊಂದು ಇಷ್ಟ ಆಗ್ತಾ ಇಲ್ಲ, ಫಿಲಮ್ ನಮಗೆ ಮುಂಚೆ ಥರ ಬರ್ತಾ ಇಲ್ಲ ಸಿನಿಮಾಗಳು, ಒಂದು ಎಮೋಷನ್ ಇಲ್ಲ ಆ ಥರದ, ಮತ್ತೆ ಕಾಮಿಡಿಗಳಿಲ್ಲ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಸೊ ಈ ಥರದ್ದೆಲ್ಲ ಒಂದಷ್ಟು ಕಮೆಂಟ್ಸ್ಗಳು ನೋಡಿದೆ. ಮೇ ಬಿ ಅದು ಇದನ್ನ ನಿಜವಾಗ ನಾವು ಪಾಸಿಟಿವ್ ಆಗೇ ತಗೋಬೇಕು. ಆ್ಯಕ್ಚುಲಿ ನಾವು ವರ್ಕ್ ಮಾಡ್ಬೇಕು, ಯಾಕಂದ್ರೆ ಜನ್ರೇಷನ್ ಚೇಂಜ್ ಆಗಿದೆ.
ಓಕೆ.
ನಾವು ಏನೇ ಮಾಡಿದ್ರು ಇವಾಗ ಜನ ನೋಡಲ್ಲ. ಅಂದ್ರೆ ಏನೋ ಒಂದು ಮಾಡ್ತೀವಿ ಅಂದ್ರೆ ಜನ ನೋಡಲ್ಲ. ತುಂಬಾ ಪರ್ಫೆಕ್ಷನ್ ಇರಬೇಕು ಸಿನಿಮಾ ಅಂತ ಹೇಳಿದ್ರೆ. ಪ್ರತಿ ಒಂದು ನಿಮಿಷನೂ ತುಂಬಾ, ಪ್ರತಿ ಒಂದು ನಿಮಿಷನೂ ಅಲ್ಲ, ಪ್ರತಿಯೊಂದು ಸೆಕೆಂಡು ತುಂಬಾ ಇಂಪಾರ್ಟೆಂಟ್.
ಅಂದ್ರೆ ಸರ್ ಜನ ಮೂವಿ ನೋಡ್ತಾ ನೋಡ್ತಾ ಏನಾಗುತ್ತೆ ಅಂದ್ರೆ ನೆಕ್ಸ್ಟ್ ಸೀನ ಇವರೇ ಗೆಸ್ ಮಾಡ್ಬಿಡ್ತಾರೆ, ಹಿಂಗಾಗುತ್ತಾ ಅಂತ ಗೆಸ್ ಮಾಡ್ಬಿಡ್ತಾರೆ.
ಮಾಡ್ತಾ ಇದ್ದಾರೆ, ಹೌದು, ಗೆಸ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ಆ ರೂಲ್ಸ್ನೆಲ್ಲ ಬ್ರೇಕ್ ಮಾಡಿ ಸಿನಿಮಾ ಮಾಡ್ಬೇಕಾಗಿದೆ ಇವಾಗ.
ಸಿನಿಮಾ ಮಾಡ್ಬೇಕು. ಹ್ಮ್
ಅಂದ್ರೆ ಹಳೆ ಪ್ಯಾಟರ್ನ್ ವರ್ಕ್ ಆಗ್ತಾ ಇಲ್ಲ ಇವಾಗ.
ಹ್ಮ್ ಹೌದು.
ಮುಂಚೆ ಬರ್ತಿತ್ತಲ್ಲ ಸಿನಿಮಾಗಳು, ಆ ಥರ ಯಾವುದು ವರ್ಕ್ ಆಗ್ತಿಲ್ಲ.
ಅಂದ್ರೆ ಸರ್ ಮತ್ತೆ ಈಗ ಏನಾಗಿದೆ ಅಂದ್ರೆ ವಿಂಟೇಜ್ ಮೂವಿಗಳನ್ನ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಜನ, ಈ ತರ ಬರ್ಲಿ ಮೂವಿ ಅಂತ.
ಕರೆಕ್ಟ್ ಕರೆಕ್ಟ್ ಬಟ್ ಆ ಥರ ಮಾಡ್ಬೇಕಂದ್ರೆ ತುಂಬಾ ಲಾರ್ಜ್ ಸ್ಕೇಲ್ ಪ್ರೊಡಕ್ಷನ್ ಬೇಕು ನಿಮಗೆ.
ಹ್ಮ್
ಇವಾಗ ಆ ಥರ ಶೂಟ್ ಮಾಡಬೇಕು, ಹಿಂದಿನ ಕಾಲದಲ್ಲಿ ಏನೋ ಹಿಸ್ಟಾರಿಕಲ್ ಸಿನಿಮಾಗಳೆಲ್ಲ ತೆಗಿಬೇಕು ಅಂತ ಹೇಳಿದ್ರೆ ಎಷ್ಟು ದುಡ್ಡು ಬೇಕು ಅದಕ್ಕೆಲ್ಲ, ಎಲ್ಲರಿಗೂ ಮಾಡೋಕ್ಕಾಗಲ್ಲ ಅದನ್ನ.
ಹ್ಮ್ ಹ್ಮ್
ಸೊ ಈಗ ಈಗಿನ ಜನ್ರೇಷನ್ಗೆ ಸಿನಿಮಾ ಮಾಡೋದು ತುಂಬಾ ಕಷ್ಟ ಇದೆ. ಕಥೆನ ಚೂಸ್ ಮಾಡೋದೇ ಫಸ್ಟ್ ಆಫ್ ಆಲ್ ತುಂಬಾ ಕಷ್ಟ ಇದೆ. ತುಂಬಾ ಬ್ರಿಲಿಯಂಟ್ ಆಗಿ ಕೆಲಸ ಮಾಡಬೇಕು. ಎವ್ರಿ ಸೆಕೆಂಡ್ ಈ ಸಿನಿಮಾದಲ್ಲಿ ತುಂಬಾ ಇಂಪಾರ್ಟೆಂಟ್.
ಹೌದು.
ಒಂದ್ ಸ್ವಲ್ಪನೂ ಬೋರ್ ಮಾಡ್ಸಕ್ ಬಿಡಕ
ಬೋರ್ ಮಾಡಿ ಒಂದು ಒಬ್ಬರು ಕಮೆಂಟ್ ಪಾಸ್ ಮಾಡಿದ್ರೆ ಸಾಕು ಸರ್, ಹೊರಗಡೆ ಬಂದು ರಿವ್ಯೂಸ್ ಕೊಡ್ಬೇಕಾದ್ರೆ ಒಬ್ರು ಏನಾದರೂ ಏ ಮೂವಿ ಬೋರಿಂಗ್ ನಿದ್ದೆ ಮಾಡ್ಬಿಟ್ಟೆ ಅಂದ್ರೆ ಮುಗೀತು.
ಹೋಗ್ಬೇಕಷ್ಟೆ.
ಎಷ್ಟೊಂದು ಜನಕ್ಕೆ ಆ ವಿಚಾರ ಹೋಗುತ್ತೆ, ಮೀಡಿಯಾಗಳಲ್ಲಿ ಹೋಗುತ್ತೆ, ಮತ್ತು ಆ ಮೂವಿ ನೋಡಲ್ಲ. ತುಂಬ ಆ ಥರ ಆಗಿದೆ ಅಲ್ವಾ ಸರ್?
ಕರೆಕ್ಟ್.
ಸೊ ಅದಕ್ಕೆ ಥಿಯೇಟ್ರಿಗೆ ಒಂದಷ್ಟು ಜನಗಳು ಕಮ್ಮಿ ಆಗ್ತಿದ್ದಾರೆ ಬರೋದು. ನೀವು ಹೇಳಿ ಜನಕ್ಕೆ ಈ ನಿಮ್ಮ ಮೂವಿ ಬಂದು ಯಾಕೆ ನೋಡಬೇಕು ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್.
ಅದ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದೀವಿ ಸಿನಿಮಾ ಚೆನ್ನಾಗಿ ಬರಲಿಕ್ಕೆ, ಜನಗಳೆಲ್ಲ ಬಂದು ನೋಡಲಿಕ್ಕೆ. ಆ್ಯಂಡ್ ಏನೋ ಟಿಕೆಟ್ ಪ್ರೈಸ್ ಕೊಟ್ಬಿಟ್ಟು ಸಿನಿಮಾ ನೋಡೋಕೆ ಬಂದವರಿಗೆ ಮೋಸ ಆಗಬಾರ್ದು ಅನ್ನೋ ಒಂದು ಮೈಂಡ್ ಸೆಟ್ಟಲ್ಲಿ ಪ್ರತಿಯೊಂದು ಹಂತದಲ್ಲೂ ಎಲ್ಲ ಫೀಲ್ಡಲ್ಲೂ ಮ್ಯೂಸಿಕ್ ಇರ್ಬೋದು, ಮೇಕಿಂಗ್ ಇರ್ಬೋದು, ಮತ್ತು ಆರ್ಟಿಸ್ಟ್ ಆ್ಯಕ್ಟಿಂಗ್ ಎಲ್ಲ ಪ್ರತಿಯೊಂದೂ ಮೋಸ ಆಗದಿರಂಗೆ ನಮ್ಮ ಡೈರೆಕ್ಟರ್ ಚೆನ್ನಾಗಿ ಸಿನಿಮಾ ತೆಗೆದಿದ್ದಾರೆ.
ಹ್ಮ್
ನಾನು ಆ್ಯಕ್ಟ್ ಮಾಡುವಂಥ ಒಂದು ಪ್ರಯತ್ನ ಮಾಡಿದ್ದೀನಿ. ನನ್ನ ಮೊದಲನೇ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನೇ ಜುಲೈ ಹತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಒಂದು ಹಂತದಲ್ಲಿ ನೀವೆಲ್ಲ ಬಂದು ನನಗೆ ಹೊಸ ಲೈಫ್ನ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Sir finally ನಾನು ನಿಮಗೆ ಏನು ತಂದಿದ್ದೀನಿ, ಓಪನ್ ಮಾಡ್ಬೇಕು ನೀವು.
Kit Kat chocolate ತಾನೇ ಇದು?
Chocolate sir.
ಹ್ಞೂ
ಸರ್ ಓಪನ್ ಮಾಡಿ ಒಂದು ಬೈಟು
ಹ್ಞೂ
ನಿಮಗೆ ತಿನ್ನಿಸ್ತೀನಿ ಸರ್. ಸರ್ ನಿಮ್ಮ ಜೀವನದಲ್ಲಿರೋ ಕಹಿ ಎಲ್ಲ ಕಳೆದು ಸಿಹಿ ಬಂದು ಇನ್ನಷ್ಟು ದೊಡ್ಡ ಮಟ್ಟಕ್ಕೆ ನೀವು ಬೆಳೀಲಿ ಅಂತ ಆಶಿಸ್ತೀನಿ.
ಹ್ಞೂ ಹೇಳ್ಬಿಡಿ.
All the very best sir.
Thank you. ನೀವು ತಿನ್ನಿ. Thank you, thank you so much.
Yes sir.